ಕರ್ತನ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ವೀಕ್ಷಣೆಯನ್ನು ಮಾಡ್ತಾ ಇರುವ ಸಹೋದರ ಸಹೋದರಿಯರಿಗೂ ಎಲ್ಲರಿಗೂ ನನ್ನ ಪ್ರೀತಿಯ ವಂದನೆಯನ್ನು ಅರ್ಪಿಸುತ್ತಾ, ಇವತ್ತಿನ ನಾವು ಚಿಂತೆಗಾಗಿ 1 ಯೋಹಾನ 1:7 ವಚನವನ್ನ ನಾವು ನೋಡೋಣ. ಆತನ ಮಗನಾದ ಯೇಸುವಿನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ. ದೇವರ ಮಕ್ಕಳೇ, ಈ ವಾಕ್ಯ ಏನ್ ಹೇಳ್ತದೆ ಅಂದ್ರೆ, ಯೇಸುವಿನ ರಕ್ತವು ಸಕಲ ಪಾಪವನ್ನು ಏನ್ ಮಾಡ್ತದೆ? ಸಕಲ ಪಾಪವನ್ನು ನಿವಾರಣೆ ಮಾಡಿ ಏನಾಗ್ತದೆ? ನಮ್ಮನ್ನು ಶುದ್ಧಿ ಮಾಡುತ್ತದೆ ಅಂತ ಹೇಳ್ತಾರೆ. ದೇವ ಮಕ್ಕಳೇ, ನಾವು ದಿನಾನು ಪಾತ್ರೆಯನ್ನು ತೊಳೆಯೋಕ್ಕೆ, ನಮ್ಮ ಮುಖವನ್ನು ತೊಳೆಯೋಕ್ಕೆ, ನಮ್ಮ ಹಲ್ಲನ್ನು ಉಜ್ಜೋದಕ್ಕೆ, ನಮ್ಮ ತಲೆಯನ್ನು ಶುದ್ಧಿಪಡಿಸ್ಕೊಳ್ಳೋದಕ್ಕೆ ಯಾವುದೋ ಒಂದು ವಿಧವಾದ ಒಂದು ಸಾಬೂನು, ಶಾಂಪು, ಟೂತ್ಪೇಸ್ಟು ಇದನ್ನೆಲ್ಲ ನಾವು ಏನು ಮಾಡ್ತಾ ಇದೀರಿ, ಯೂಸ್ ಮಾಡಿ ನಮ್ಮ ದೇಹವನ್ನು ನಾವು ಶುದ್ಧಿಪಡಿಸ್ಕೊತಾ ಇದೀರಿ. ನಮ್ಮ ಮನೇಲಿರೋ ವಸ್ತುಗಳನ್ನು ನಾವು ಶುದ್ಧಪಡಿಸ್ಕೊತಾ ಇದೀರಿ. ಅನೇಕ ಸ್ತ್ರೀಯರಿಗೆ ಒಂದು ಪಾತ್ರೆಯನ್ನು ಅದು ತುಂಬ ಗಲೀಜಾಗ್ಬಿಟ್ರೆ ವಿಧ ವಿಧ ಅನೇಕ ವಿಧವಾದ ಏನು ವಿಮ್ ಅನ್ನೋದು, ಸೋಪ್ ಅನ್ನೋದು, ಅನೇಕ ಮರಕಗಳು, ಅನೇಕ ಗಲೀಜನ್ನು ಹೋಗಿಸ್ಬೇಕಂತೇಳಿ ಅನೇಕ ಚಿಟುಕುಗಳನ್ನು ನೋಡಿ, ಅನೇಕ ಟಿಪ್ಸನ್ನು ನೋಡಿ ಹೆಣ್ಣು ಮಕ್ಕಳು ಮನೇನ ಶುದ್ಧ ಮಾಡಿಕೊಂಡು ಇರ್ತಾರೆ. ಮನೆ ನೆಲವನ್ನಾಗಲಿ, ಮನೆ ವಸ್ತುಗಳನ್ನಾಗಲಿ ಕ್ಲೀನಾಗಿ ಅದಕ್ಕೆ ಆದ ವಿಧವಾದ ಒಂದು ಮಾರ್ಕೆಟ್ ಅನೇಕ ವಿಧವಾದ ಕ್ಲೀನಿಂಗ್ ಲಿಕ್ವಿಡ್ ಸಿಕ್ಕಿದೆ ಇವಾಗ ಅನೇಕ ವಿಧವಾದ. ಅದನ್ನೆಲ್ಲ ತಂದು ಮನೇಲಿ ಏನ್ ಮಾಡ್ತಾ ಇದ್ದಾರೆ, ಎಲ್ಲ ಸ್ವಚ್ಛವನ್ನು ಮಾಡಿ ನೀಟಾಗಿ ಶುದ್ಧವಾಗಿ ಇಟ್ಟು ಮನೆಗಳನ್ನು ಇಟ್ಕೊಂಡಿರೋ ಸ್ತ್ರೀಯರು ಅನೇಕರಿದ್ದಾರೆ. ನಮ್ಮನ್ನೇ ಆಗಲಿ, ನಮ್ಮ ದೇಹವನ್ನೇ ಆಗಲಿ, ನಾವು ಇವತ್ತು ಶುದ್ಧಿ ಪಡಿಸ್ಕೊಬೇಕಂದ್ರೆ ಅನೇಕ ವಿಧವಾದ ಶಾಂಪ್ಸು, ಸೋಪ್ಸು, ಅನೇಕ ವಿಧವಾದ ಸೆಂಟ್ಸು ಎಲ್ಲ ಮಾಡಿ ನಾವೇನು ಮಾಡ್ತಾ ಇದೀವಿ ಇವತ್ತು ನಾವು ಶುದ್ಧಿ ಪಡಿಸ್ಕೊತಾ ಇದೀವಿ. ಇದು ನಮ್ಮ ದೇಹದ ಹೊರಭಾಗ ಮತ್ತು ನಮ್ಮ ಕಣ್ಣಿಗೆ ಕಾಣಿಸೋ ವಸ್ತುಗಳನ್ನ ನಾವೇನು ಮಾಡ್ತಾ ಇದೀವಿ ಇವತ್ತು ಅಷ್ಟು ನೀಟಾಗಿ ಇಕ್ಕೊಂತ ಇದೀವಿ. ಆದರೆ ದೇವರ ಮಕ್ಕಳೇ, ನಮ್ಮ ಮನಸ್ಸನ್ನ ನಾವು ಶುದ್ಧಿ ಪಡಿಸ್ಕೊಬೇಕಂದ್ರೆ ಯಾವ್ದರಿಂದ ಆಗುತ್ತೆ? ಶಾಂಪೂಯಿಂದ ಆಗುತ್ತಾ? ಸೋಪಿಂದ ಆಗುತ್ತಾ? ನಮ್ಮ ಆಲೋಚನೆಗಳನ್ನು ಶುದ್ಧಿ ಪಡಿಸ್ಕೊಬೇಕಂದ್ರೆ ಯಾವ್ದರಿಂದ ಆಗುತ್ತೆ? ಸೋಪ್ ಹಾಕಿ ನಮ್ಮ ಮನಸ್ಸನ್ನು ಉಜ್ಜಕ್ಕಾಗುತ್ತಾ? ಕೆಟ್ಟ ಚಿಂತನೆ ಮಾಡುತ್ತೆ ಅಂತೇಳಿ ನಮ್ಮ ತಲೆಯಲ್ಲಿರುವ ಯೋಚನೆಗೆ ನಾವು ಸೋಪು ಶಾಂಪು ಹಾಕಿ ಉಜ್ಜಕ್ಕಾಗುತ್ತಾ? ಆಗೋದಿಲ್ಲ. ಹಂಗಾದ್ರೆ ಯಾತಕ್ಕೋಸ್ಕರ ಯಾವ ರೀತಿ ನಾವು ಅದನ್ನು ಶುದ್ಧಿಪಡಿಸ್ಕೊಬೇಕು? ಇವತ್ತು ನಾವು ಲೋಕದ ಕಡೆಗೆ ದೃಷ್ಟಿ ಮಾಡಿ ನೋಡೋದಾದರೆ ಅನೇಕರು ಇವತ್ತು, ಅಪ್ಪ ನಾನು ಪಾಪಿ, ನಾನು ಅನೇಕ ತಪ್ಪು ಕೆಲಸಗಳು ಮಾಡಿದ್ದೀನಿ, ಅನೇಕ ವಿಧವಾದ ಪಾಪ ಕೆಲಸಗಳು ಮಾಡಿದ್ದೀನಿ, ಅನೇಕ ಶಾಪಗಳು ನಮ್ಮ ಮೇಲೆ ಇದೆ. ನಮ್ಮ ತಂದೆ ಮಾಡಿರೋದು, ನಮ್ಮ ತಾಯಿ ಮಾಡಿರೋದು, ಅನೇಕ ಶಾಪಗಳು ನಮ್ಮ ಮೇಲೆ ಇದೆ. ಆದರೆ ಅದರಿಂದ ಎಲ್ಲ ನಾವು ಹೇಗೆ ಹೊರಗಡೆ ಬರಬೇಕು, ನಮ್ಮ ದೇಹ, ನಮ್ಮ ಮನಸ್ಸನ್ನ, ನಮ್ಮ ಇದನ್ನ ನಾವು ಶುದ್ಧಿಪಡಿಸ್ಕೊಬೇಕು ಅಂತೇಳಿ ಅನೇಕರು ನಾನಾ ವಿಧವಾದ ದಾನ ಧರ್ಮಗಳು, ನಾನಾ ವಿಧವಾದ ಯಜ್ಞಗಳು, ನಾನಾ ವಿಧವಾದ ಲೋಕದಲ್ಲಿ ಅನೇಕ ವಿಧವಾದ ಒಳ್ಳೆ ಕಾರ್ಯಗಳನ್ನು ಮಾಡಿ ಅನೇಕ ವಿಧವಾದ ದೀಕ್ಷೆಗಳನ್ನು ತಗೊಂಡು ನಾವು ಶುದ್ಧಿ ಆಗ್ತಾ ಇದೀರಿ, ನಾವು ಶುದ್ಧಿಯಾಗಿ ಏನ್ ಮಾಡ್ತಾ ಇದೀರಿ, ನಾವು ಶುದ್ಧಿ ಆಗ್ತಾ ಇದೀರಿ, ನಮ್ಮ ಪಾಪಗಳನ್ನು ತೊಳೆದುಕೊಳ್ತಾ ಇದೀರಿ ಅನ್ಕೊಂಡಿದ್ದಾರೆ. ಯಾಕೆ ಮನುಷ್ಯ ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದಾನೆ ಅಂದ್ರೆ, ನಾನು ಸ್ವರ್ಗಕ್ಕೆ ಹೋಗಬೇಕು, ಆ ನರಕಕ್ಕೆ ನಾನು ಅದರಿಂದ ನಾನು ಏನಾಗಬೇಕು, ರಕ್ಷಣೆ ಹೊಂದಿ ಸ್ವರ್ಗಕ್ಕೆ ಹೋಗ್ಬೇಕು ಅಂತೇಳಿ ಮನುಷ್ಯ ನಾನಾ ವಿಧವಾದ ದಾನ ಧರ್ಮಗಳನ್ನು, ಈ ಎಲ್ಲ ಕರ್ಮಗಳನ್ನು ಹೋಗಿಸ್ಬೇಕಂತೇಳಿ ನಾನಾ ವಿಧವಾದ ದೀಕ್ಷೆಗಳನ್ನ ಮನುಷ್ಯ ಮಾಡ್ತಾ ಇದ್ದಾನೆ. ಆದರೆ ಬೈಬಲ್ ಏನ್ ಹೇಳ್ತದೆ, ಒಬ್ಬ ಮನುಷ್ಯ ಶುದ್ಧನಾಗಿ ಏನಾಗಬೇಕು, ಸ್ವರ್ಗಕ್ಕೆ ಬರ್ಬೇಕಂದ್ರೆ ಏನಾಗಿದೆ ಅಂದ್ರೆ ಇಲ್ಲಿ ಹೇಳ್ತದೆ, ಆತನ ಮಗನಾದ ಯೇಸುವಿನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ. ಏನಂತೆ? ಸಕಲ ಪಾಪವನ್ನು, ಒಂದು ಪಾಪ ಎರಡು ಪಾಪ ಅಲ್ಲ, ಸಕಲ ಪಾಪವನ್ನು. ಮನುಷ್ಯನು ಈ ಜಗತ್ತಲ್ಲಿ ನಾನಾ ವಿಧವಾದ ಚಿಂತನೆಗಳು, ನಾನಾ ವಿಧವಾದ ಪಾಪಗಳು, ಆದರೆ ಎಲ್ಲದಕ್ಕೂ ಏನಾಗಿದೆ, ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಏನ್ ಮಾಡ್ತದೆ, ಶುದ್ಧಿ ಮಾಡುತ್ತದೆ ಅಂತ ಹೇಳ್ತಾರೆ. ದೇವರ ಮಕ್ಕಳೇ, ಈ ವಾಕ್ಯ ಎಂತ ಒಂದು ವಾಕ್ಯ ನೋಡಿ. ಸಕಲ ವಿಧವಾದ ಪಾಪಗಳನ್ನು ನಿವಾರಣೆ ಮಾಡಿ ಏನ್ ಮಾಡುತ್ತೆ, ಅದನ್ನು ನಮ್ಮನ್ನು ಶುದ್ಧಿಪಡಿಸುತ್ತೆ. ಶುದ್ಧಿ ಹೊಂದಿರೋ ಮನುಷ್ಯ ಎಲ್ಲಿಗೆ ಹೋಗ್ತಾನೆ? ಸ್ವರ್ಗಕ್ಕೆ ಹೋಗಬಲ್ಲ. ಕರೆಕ್ಟಾ ಸುಳ್ಳ? ಇವತ್ತು ನಾವೆಲ್ಲ ಅದನ್ನೇ ಅಲ್ಲ, ನಮ್ಮ ಗುರಿ ಇವತ್ತು ಅದೇ ಅಲ್ಲ. ಭೂಮಿದಲ್ಲಿ ಇರುವಾಗ ಅಯ್ಯೋ ನಾನು ಎಷ್ಟು ತಪ್ಪು ಮಾಡಿದ್ದೀನೋ, ನನಗೆ ಗೊತ್ತು ಗೊತ್ತಿಲ್ದಿರೋನೋ ಎಷ್ಟೋ ತಪ್ಪು ಮಾಡಿದ್ದೀನಿ, ತಾಯಿ ಗರ್ಭದಿಂದಲೇ ನಾನು ಪಾಪಿ ಆಗಿದ್ದೀನಿ. ಈ ಪಾಪಿಯಾದ ಮನುಷ್ಯ ಶುದ್ಧನಾಗಬೇಕು. ಶುದ್ಧ ಆಗಿ ಸತ್ತಾಗ ನಾನು ಸ್ವರ್ಗಕ್ಕೆ ಹೋಗಬೇಕನ್ನೋದು ಎಲ್ಲರ ಒಂದು ಯೋಚನೆ ಆಗಿದೆ, ಎಲ್ಲರ ಒಂದು ಚಿಂತನೆ ಆಗಿದೆ. ದೇವರ ಮಕ್ಕಳೇ, ಇದು ಯೇಸುವಿನ ರಕ್ತದಲ್ಲಿ ಮಾತ್ರ ಸಾಧ್ಯ ಅಂತ ಇಲ್ಲಿ ದೇವರ ವಾಕ್ಯ ಹೇಳುತ್ತೆ. ರಕ್ತ ಏನಾಗುತ್ತೆ, ನಮ್ಮನ್ನು ಶುದ್ಧಿ ಪಡಿಸುತ್ತೆ ಅಂತ ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ. ದೇವರ ಮಕ್ಕಳೇ, ಈ ಪ್ರಪಂಚದಲ್ಲಿ ನಾವು ಈ ರಕ್ತದಿಂದ ಏನೋ ಒಂದು ಹಿಸ್ಟ್ರಿ ಇದೆಯಾ, ಒಂದು ಕ್ರಿಯೇಟ್ ಆಗಿದೆಯಾ, ರಕ್ತ ಯಾರನ್ನ ರಕ್ಷಣೆ ಮಾಡಿದೆಯಾ ಅಂತ ನೋಡುವುದಾದರೆ, 16ನೇ ಶತಮಾನದಲ್ಲಿ ಹೋಲ್ಯಾಂಡ್ ಎಂಬ ದೇಶದಲ್ಲಿ ರೋಟರ್ ಡ್ಯಾಮ್ ಎಂಬ ಪ್ರದೇಶದಲ್ಲಿ ಆ ಸ್ಟ್ರೀಟಲ್ಲಿ ಆ ಜನರು ಏನ್ ಮಾಡ್ತಾರೆ, ಆ ದೇಶದ ಜನರು ಸ್ಪೈನ್ ದೇಶದ ರಾಜನಾದ ಫಿಲಿಪ II ಎಂಬ ರಾಜನ ಮೇಲೆ ಏನ್ ಮಾಡ್ತಾರೆ, ಅವರು ಕ್ರಾಂತಿಯನ್ನ ಮಾಡಕ್ ಶುರು ಮಾಡ್ತಾರೆ. ಯಾರು? ಈ ಹಾಲೆಂಡ್ ಎಂಬ ಜನರು. ಆಗ ಆ ರಾಜ ಏನ್ ಮಾಡ್ತಾನೆ, ತನ್ನ ಸೈನ್ಯವನ್ನ ಏನ್ ಮಾಡ್ತಾನೆ, ತನ್ನ ಸೈನ್ಯವನ್ನ ಕಳಿಸಿ ಆ ರೋಟರ್ ಡ್ಯಾಮ್ ಎಂಬ ಪ್ರದೇಶಕ್ಕೆ ಕಳಿಸಿ ಅಲ್ಲಿರೋ ಜನರನ್ನ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾನೆ, ಸಂಹಾರ ಮಾಡಬೇಕು, ಸಾಯಿಸ್ಬೇಕು ಅಂತ ಡಿಸೈಡ್ ತಗೊಂತಾನೆ. ಆಗ ಅನೇಕ ಸೈನಿಕರು ಏನ್ ಮಾಡ್ತಾರೆ, ಯುದ್ಧ ಸಾಮಾನುಗಳನ್ನು ತೆಗೆದುಕೊಂಡು ಆ ಪ್ರದೇಶಕ್ಕೆ ಹೋಗ್ತಾರೆ. ಒಂದೊಂದು ಮನೆಗೆ ನುಗ್ತಾರೆ. ಒಂದೊಂದು ಮನೆಗೆ ನುಗ್ಗಿ ಚಿಕ್ಕವರು ದೊಡ್ಡವರು ಯಾರು ನೋಡ್ದಿರ ಏನ್ ಮಾಡ್ತಾ ಒಬ್ಬೊಬ್ಬರನ್ನ ಏನ್ ಮಾಡ್ತಾ ಇದಾರೆ, ಕತ್ತಿಗಳಿಂದ ಏನ್ ಮಾಡ್ತಾರೆ, ಈಟಿಗಳಿಂದ ಏನ್ ಮಾಡ್ತಾರೆ, ಅವ್ರನ್ನೆಲ್ಲ ಸಾಯಿಸ್ತಾರೆ. ನಿರ್ದಾಕ್ಷ್ಯವಾಗಿ, ಕನಿಕರ ಇಲ್ಲದೆ, ಚಿಕ್ಕ ಮಕ್ಕಳು ಅಂತ ನೋಡದೆ ದೊಡ್ಡವರು ವಯಸ್ಸು ಮುದುಕರ ತನಕ ಏನ್ ಮಾಡ್ತಾರೆ, ಎಲ್ಲರನ್ನ ತಲೆಗಳ ಕೈ ಕಾಲುಗಳನ್ನ ಏನ್ ಮಾಡ್ತಾ ಇದಾರೆ, ಸಾಯಿಸ್ಕೊಂಡು ಬರ್ತಾ ಇದಾರೆ. ಇದನ್ನ ಸ್ವಲ್ಪ ಜನ, ಇದರಿಂದ ಸ್ವಲ್ಪ ಜನ ಬಚಾವಾಗಿ ಏನ್ ಮಾಡ್ತಾ ಇದಾರೆ, ಅದೇ ಸ್ಟ್ರೀಟ್ ಅಲ್ಲಿ ಅದೇ ರೋಡಲ್ಲಿ ಒಂದು ಮನೆ ಒಳಗೆ ಸ್ವಲ್ಪ ಜನ ಎಲ್ಲ ಹೋಗಿ ಬಚ್ಚಿಕೊಂತ ಇದಾರೆ. ಯಾರಿಗೆ? ಈ ಸೈನಿಕರಿಗೆ ಗೊತ್ತಾಗ್ದಿರಾ ಮನೆ ಬಾಗಿಲು ಹಿಂದೆಯಿಂದ ಓಡಿ ಮನೆಯಲ್ಲಿರೋರು ಎಲ್ಲೋ ಕೆಲ್ಸಕ್ಕೆ ಮಾಡೋರು ಹಿಂಗ ಆದಾಗ ಗೊತ್ತಾಗ ತಿಳಿದಾಗ ಏನ್ ಮಾಡ್ತಾರೆ, ಆ ಮನೆಯಲ್ಲಿ ಹೋಗಿ ಸ್ವಲ್ಪ ಜನ ಬಚ್ಚಿಕೊಂಡಿದ್ದಾರೆ. ದೇವ ಮಕ್ಕಳೇ, ಆ ಸೈನಿಕರು ಎಲ್ಲರ ಮನೆಗಳು ನುಗ್ಗಿ ಅವರ ತಲೆಗಳನ್ನ ಅವ್ರನ್ನ ಇವ್ರನ್ನ ಎಲ್ಲರನ್ನು ಸಾಯಿಸ್ಕೊಂಡ್ ಬರುವಾಗ ಆ ಮನೆ ಹತ್ರ ಏನಾಗಿದೆ ಅಂದ್ರೆ, ಒಬ್ಬ ಯೌವನಸ್ಥನಿರ್ತಾನೆ ಒಳಗೆ. ಸಾವಿರಾರು ಜನ ಆ ಮನೆ ಒಳಗೆ ಬಂದು ಸೇರ್ಕೊಂಡ್ಬಿಟ್ಟಿರ್ತಾರೆ. ಆ ಯೌವನಸ್ಥ ಒಂದು ಉಪಾಯದಿಂದ, ಒಂದು ಚಿಂತನೆಯಿಂದ ಅವನಿಗೆ ಏನ್ ಮಾಡ್ತಾನೆ, ಅಲ್ಲಿ ಒಂದು ಕುರಿ ಇರುತ್ತೆ ಅವ್ರ ಮನೆಯಲ್ಲಿ, ಕುರಿಯ ಒಂದು ಸಾಗಾಣಿಕೆ. ಆ ಕುರಿಯನ್ನು ತಗೊಬಂದು ಏನ್ ಮಾಡ್ತಾನೆ, ಕುರಿಯನ್ನ ತಲೆಯನ್ನ ಏನ್ ಮಾಡ್ತಾ ಇದ್ದಾನೆ, ಅದನ್ನ ಕಡಿತಾ ಇದ್ದಾನೆ. ಕಡಿದಿ ಅದರ ಬರುವ ರಕ್ತವನ್ನು ಏನ್ ಮಾಡ್ತಾ ಇದ್ದಾನೆ, ಬಾಗಿಲ ಹತ್ರ ಕೆಳಗೆ ಏನ್ ಮಾಡ್ತಾ ಇದ್ದಾನೆ, ಅದನ್ನ ಬಿಡ್ತಾ ಇದ್ದಾನೆ. ಅದನ್ನ ಒಂದು ಬಟ್ಟೆಯನ್ನು ಏನಾದ್ರೂ ಒಂದು ಪರ್ಕೆಯನ್ನು ತಂದು ಏನ್ ಮಾಡ್ತಾನೆ, ಆ ರಕ್ತನೆಲ್ಲ ಹಂಗೆ ಬಾಗಿಲ ಸಂದಿನಲ್ಲಿ ಏನ್ ಮಾಡ್ತಾನೆ, ಚೆಲ್ತಾ ಇದ್ದಾನೆ. ಅದು ಚೆಲ್ಲುವಾಗ ಆ ರಕ್ತ ಏನ್ ಮಾಡ್ತಾ ಇದೆ, ಮೆಟ್ಲು ಕೆಳಗೆ ಒಂದೊಂದಾಗಿ ಇಳಿದು ಬೀದಿಗೆ ಹರಿತಾ ಇದೆ ಆ ರಕ್ತ. ಈ ಸೈನಿಕರು ಏನ್ ಮಾಡ್ತಾ ಇದಾರೆ, ಇದನ್ನ ಹಂಗೇ ಸಾಯಿಸ್ಕೊಂಡು ಬರೋವಾಗ ಈ ಮನೆ ಹತ್ರ ಬರ್ತಾರೆ. ಮನೆ ಹತ್ರ ಬಂದಾಗ ಒಬ್ಬ ಸೈನಿಕ ಏನ್ ಮಾಡ್ತಾನೆ, ರೋಡಿಂದ ಒಂದು ಮನೆಗೆ ಬಾಗಿಲಿಗೆ ಬರಕ್ಕಂತೇಳಿ ಒಂದೊಂದು ಮೆಟ್ಲು ಯಾಕವಾಗ ಈ ರಕ್ತ ಹರಿಯುತ್ತಾ ಇರೋದನ್ನ ನೋಡಿದಾಗ ಹಿಂದೆ ಇರೋ ಸೈನಿಕನು ಹೇಳ್ತಾ ಇದ್ದಾನೆ, ಇಲ್ಲಿ ನಮಗಿಂತ ಮೊದಲು ಸೈನಿಕರು ಬಂದು ಈ ಮನೆಯನ್ನ ಎಲ್ಲ ಕಡ್ದಾಕಿದ್ದಾರೆ, ಅಲ್ಲಿರೋರ್ನೆಲ್ಲ ಸಾಯಿಸಿದ್ದಾರೆ, ಬಾ ನಮ್ಗೆ ಇನ್ನೇನು ಅದರಲ್ಲಿ ಕೆಲಸ ಇಲ್ಲ ಅಂತೇಳಿ ಏನ್ ಮಾಡ್ತಾನೆ, ಆ ಸೈನಿಕನನ್ನ ಕರ್ಕೊಂಡು ಮುಂದಕ್ಕೆ ಹೋಗ್ತಾನೆ. ಹೋದಾಗ ಆ ಮನೆಗೆ ಎಷ್ಟು ಸಾವಿರ ಜನ ಇದ್ರಂದ್ರೆ ನೂರಾರು ಜನರು ಏನಾಗ್ತಾರೆ, ಸೇವ್ ಆಗ್ತಾರೆ. ಅದಕ್ಕೆ ಆ ಮನೆಗೆ ಏನ್ ಹೇಳ್ತಾರೆ ಅಂದ್ರೆ the house of thousand terror ಅಂತ ಹೇಳಿ ಆ ಮನೆಯಲ್ಲಿ ಇವತ್ತು ಕರೀತಾ ಇದ್ದಾರೆ. ಎಷ್ಟೋ ಜನರನ್ನ ಕಾಪಾಡಿದ ಆ ಮನೆ ಆಗಿರುತ್ತೆ. ಆ ಮನೆಯಲ್ಲಿ ನಾವು ಪ್ರಮುಖವಾಗಿ ಗಮನವಿಟ್ಟು ನೋಡಬೇಕಾಗಿರೋದು, ಇಷ್ಟು ಜನನ ರಕ್ಷಣೆ ಮಾಡಿದ ಮನೆ ಅಲ್ಲ, ಆ ಹುಡುಗ ಅಲ್ಲ, ಯಾರಿರ್ಬೇಕಂದ್ರೆ ಆ ಬಲಿ ಆಯ್ತಲ್ಲ, ಆ ಬಲಿಯ ರಕ್ತ ಅಷ್ಟು ಮನುಷ್ಯರನ್ನ ಏನ್ ಮಾಡುತ್ತೆ, ಕಾಪಾಡುವಂತದ್ದಾಗಿದೆ ದೇವರ ಮಕ್ಕಳೇ. ಇದು ಚರಿತ್ರೆಯಲ್ಲಿ ನಮಗೆ ತಿಳಿದು. ಎರಡನೇದಾಗಿ ನಾವು ಐಗುಪ್ತ ದೇಶ ಅವರ ಚರಿತ್ರೆಯನ್ನು ನಾವು ತೆಗೆಯುವಾಗ ಅವರ ಆದಾದ ದೇಶಗಳಿಗೆ ಅವರ ಅದೇ ಆದ ಒಂದು ಚರಿತ್ರೆಗಳನ್ನು ಪುಟಗಳಿರುತ್ತೆ. ಆ ಪುಟಗಳನ್ನು ನಾವು ಗಮನವಿಟ್ಟು ನೋಡುವುದಾದರೆ ಅದರಲ್ಲಿ ಅವರ ಚರಿತ್ರೆ ಪ್ರಕಾರವಾಗಿ ಐಗುಪ್ತ ದೇಶದಲ್ಲಿ, ಈಜಿಪ್ಟ್ ದೇಶದಲ್ಲಿ ಈ ಇಸ್ರಾಯೇಲ್ ಜನರು 430 ವರ್ಷ ಅವರ ಹತ್ರ ಬಾನಿಸರಾಗಿ ಜೀವನ ಮಾಡಿರ್ತಾರೆ. ಈಗ ಅವರು ಹೊರಗಡೆ ಬಂದು ಅವರದೇ ಆದ ಒಂದು ದೇಶದಲ್ಲಿ ಏನ್ ಮಾಡಿದ್ದಾರೆ, ಈ ಜನರು ಇವಾಗ ವಾಸ ಮಾಡುವಂತರಾಗಿದ್ದಾರೆ. ಆಗ ಮೋಶೆಯನ್ನ ದೇವರು ಏನ್ ಮಾಡ್ತಾರೆ, ನೇಮಕ ಮಾಡ್ಕೊಳ್ತಾರೆ. ನೇಮಕ ಮಾಡಿಕೊಂಡು ಈ ಜನರನ್ನ ಐಗುಪ್ತ ದೇಶದಿಂದ ತಪ್ಸಕ್ಕೆ ದೇವರು ಈ ಮೋಶೆಯನ್ನು ಆಯ್ದುಕೊಂಡು ಈ ಇಸ್ರಾಯೇಲ್ ಜನರಿಗೋಸ್ಕರ ಏನ್ ಮಾಡ್ತಾರೆ, ದೇವರು ಮೋಶೆಯನ್ನು ಯೂಸ್ ಮಾಡಿ 10 ಪ್ರಕೃತಿಯ ವಿಭವಗಳನ್ನು ಏನ್ ಮಾಡ್ತಾರೆ, ಈ ಈಜಿಪ್ಟ್ ಮೇಲೆ ಮಾಡ್ತಾರೆ, ಐಗುಪ್ತ ದೇಶದ ಮೇಲೆ. ಈ ಐಗುಪ್ತ ದೇಶದಲ್ಲಿ ನೋಡೋದಾದ್ರೆ ಈ ಲಾಸ್ಟ್ನೇದು ತುಂಬಾ ಪ್ರಮುಖವಾದದ್ದು, 10ನೇದು ಏನಂದ್ರೆ, ಅರಸನಿಂದ ಹಿಡಿದು ಸೆರೆಮನೆಯಲ್ಲಿ ಇರುವ ಯಾರು ಏನೋ ಅರಸನ ಮನೆಯಲ್ಲಿ ಅರಸನಾಗಿದ್ದರಿಂದ ಸೆರೆಮನೆ ತನಕ ಮೊದಲ ಸಂತತಿ ಚೊಚ್ಚಲ ಮಕ್ಕಳು, ಹೆಣ್ಣಾಗಲಿ ಗಂಡಾಗಲಿ ಪಶುವಾಗಲಿ ಪ್ರಾಣಿಯಾಗಲಿ ಒಂದು ಪಕ್ಷಿಯಾಗಲಿ, ಮೊದಲ ಎಲ್ಲವನ್ನು ಏನ್ ಮಾಡ್ತಾರೆ ದೇವರು, ನಾನು ಸಂಹಾರ ಮಾಡ್ತೀನಿ ಅಂತ ಹೇಳ್ತಾರೆ. ಮೊದಲು ಚೊಚ್ಚಲತನವನ್ನು ಎಲ್ಲವನ್ನು ನಾನು ಏನ್ ಮಾಡ್ತೀನಿ, ಸಂಹಾರ ಮಾಡ್ತೀನಿ ಅಂತ ಹೇಳಿ ಮೊದಲುಗೊಂಡು. ಆದ್ರೆ ದೇವರ ಮಕ್ಕಳ ಈ ಮೋಶೆಗೆ ದೇವರು ಹೇಳ್ತಾರೆ, ನನ್ನ ಜನರಾದ ಇಸ್ರಾಯೇಲ್ ಜನರಿಗೆ ಹೇಳು, ಒಂದು ಕುರಿಯನ್ನು ಕಟ್ ಮಾಡಿ ಆ ರಕ್ತವನ್ನ ಬಾಗಿಲಿಗೆ ಎರಡು ತೋರಣಗಳಿಗೆ ಅವರು ಏನನ್ನ ಅದನ್ನ ಹಚ್ಚೋದಾದರೆ ದೇವದೂತ ಬರ್ತಾನೆ. ದೇವದೂತ ಬಂದಾಗ ಯಾರ್ಯಾರ ಮನೆಗೆ ಈ ರಕ್ತ ಹಚ್ಚಿರುತ್ತೋ ಅಲ್ಲಿ ನಾನು ಸಂಹಾರ ಮಾಡಲ್ಲ, ಮಿಕ್ಕಿದ ಮನೆ ಎಲ್ಲವನ್ನು ನಾನು ಸಂಹಾರ ಮಾಡ್ತೀನಿ ಅಂತ ಹೇಳ್ತಾನೆ. ದೇವರ ಮಕ್ಕಳೇ, ಆ ಐಗುಪ್ತ ದೇಶದಲ್ಲಿ ಒಂದು ಮನೆಯಲ್ಲಿ ಸಾವಾಗದಿರೋ ಒಂದು ಮನೆಯೇ ಇರಲ್ಲ ಅಂತೇಳಿ ಇಲ್ಲಿ ದೇವರ ವಾಕ್ಯ ನಮ್ಗೆ ತಿಳಿಯಪಡಿಸುತ್ತೆ, ಅವರ ಚರಿತ್ರೆ ಹೇಳುತ್ತೆ. ಅದರಿಂದ ಅವ್ರು ಬೇಸರಗೊಂಡು ಈ ಫರೋಹನು ಇಸ್ರಾಯೇಲರನ್ನ ಏನ್ ಮಾಡ್ತಾನೆ, ಹೊರಗಡೆ ಬಿಡ್ತಾನೆ ಅಂತೇಳಿ ಅವರ ಚರಿತ್ರದಲ್ಲೇ ಇದೆ. ರಕ್ತ ನಮ್ಮನ್ನು ಇದೇ ರೀತಿ ನಮ್ಮನ್ನ ನರಕದಿಂದ ತಪ್ಪಿಸಿ ಸ್ವರ್ಗಕ್ಕೆ ಕರ್ಕೊಂಡು ಹೋಗುವ ಒಂದು ಮಾರ್ಗವಾಗಿದೆ. ದೇವರ ಮಕ್ಕಳೇ, ಯಾರ್ಯಾರು ಇದನ್ನ ನಂಬುತ್ತೀರೋ, ಯಾರ್ಯಾರು ಯೇಸುವಿನ ರಕ್ತದಲ್ಲಿ ತೊಳೆಯಲ್ಪಡ್ತೀರೋ ಅವ್ರಿಗೆ ನಿಜವಾಗಲೂ ಸ್ವರ್ಗ ಸಿಗುತ್ತೆ ಅಂತ ಇಲ್ಲಿ ದೇವರ ವಾಕ್ಯ ಹೇಳುತ್ತೆ. ದೇವರ ಮಕ್ಕಳೇ, ಆತನ ರಕ್ತದಿಂದಲೇ ನಮ್ಮ ಪಾಪದ ಕಲೆಗಳು ಹೋಗಲು ಸಾಧ್ಯ. ಆತನ ರಕ್ತದಿಂದಲೇ ನಾವು ಶುದ್ಧರಾಗಲು ಸಾಧ್ಯ. ದೇವರ ಮಕ್ಕಳೇ, ಬೇರೆ ಯಾವುದರಿಂದಲೂ ನಾವು ಶುದ್ಧ ಆಗಲ್ಲ ಅಂತ ಇಲ್ಲಿ ಹೇಳುತ್ತೆ ದೇವರ ಮಕ್ಕಳೇ ಬೈಬಲ್. ದೇವರ ಮಕ್ಕಳೇ, ಯಾರ್ಯಾರು ಯೇಸುವಿನ ರಕ್ತವನ್ನ ತಿಳಿದುಕೊಂತೀರೋ, ಯೇಸುವಿನ ರಕ್ತ ನಮ್ಮ ಪಾಪಗಳಿಗೋಸ್ಕರ ಯೇಸು ಸ್ವಾಮಿ ಸುರಿಸಿದ್ದಾರೆ ಅಂತ ಯಾರು ನಂಬುತ್ತೀರೋ ಅವರು ನಿಜವಾಗ್ಲೂ ಏನಾಗುತ್ತೆ, ನರಕದಿಂದ ಏನಾಗ್ತಾರೆ, ರಕ್ಷಣೆ ಹೊಂದಿ ಸ್ವರ್ಗಕ್ಕೆ ಹೋಗಲು ಸಾಧ್ಯ. ನಮ್ಮನ್ನು ರಕ್ಷಿಸೋದು ಯೇಸುವಿನ ರಕ್ತ ಆಗಿದೆ. ಯೇಸು ನಮ್ಮ ಪಾಪಗಳಿಗೋಸ್ಕರ ಸತ್ತಿದ್ದಾನೆ, ಯೇಸು ನಮಗೋಸ್ಕರ ಸತ್ತಿದ್ದಾನೆ ಅಂತ ನೀವೇನಾದರೂ ತಿಳಿಯುವಂಥದ್ದಾಗಿದ್ರೆ ದೇವರ ಮಕ್ಕಳೇ, ನೀವು ಇವತ್ತು ರಕ್ಷಣೆ ಹೊಂದಲು ಸಾಧ್ಯವಾಗುತ್ತದೆ. ನೀವು ಸುರಕ್ಷಿತವಾದ ಸ್ವರ್ಗಕ್ಕೆ ಹೋಗಲು ಸಾಧ್ಯವಾಗುತ್ತದೆ. ದೇವರ ಮಕ್ಕಳೇ, ಯೇಸುವಿನ ರಕ್ತ ಅಷ್ಟು ಏನಾಗಿದೆ, ಪರಿಶುದ್ಧವಾದ ರಕ್ತ ಆಗಿದೆ. ನಮ್ಮ ಪಾಪಗಳನ್ನ ಅದೇನು ಮಾಡುತ್ತೆ, ಸಂಪೂರ್ಣವಾಗಿ ತೊಳೆಯುವಂಥದ್ದಾಗಿದೆ ದೇವರ ಮಕ್ಕಳೇ. ನಮ್ಮ ಶಾಪಗಳನ್ನ ತೊಳೆಯುವಂಥದ್ದಾಗಿದೆ ದೇವರ ಮಕ್ಕಳೇ. ಇವತ್ತು ನಾವು ನೀನು ಉಚಿತವಾಗಿ ಅದನ್ನು ನಂಬಬಹುದು, ಉಚಿತವಾಗಿ ಅದನ್ನು ತಿಳಿದ್ರೆ ಸಾಕು ನಾವು ದೇವರ ಮಕ್ಕಳೇ. ಇವತ್ತು ನಾನು ನೀನು ಶುದ್ಧವಾದರೆ ಸ್ವರ್ಗಕ್ಕೆ ಹೋಗಲು ಸಾಧ್ಯವಾಗುತ್ತೆ ದೇವರ ಮಕ್ಕಳೇ. ಯೇಸು ಅಷ್ಟು ಪವರ್ಫುಲ್ ಆಗಿದ್ದಾನೆ. ಯೇಸುವಿನ ರಕ್ತ ಅಷ್ಟು ಪರಿಶುದ್ಧವಾದ ಒಂದು ಶಕ್ತಿ ಉಳ್ಳ ಒಂದು ರಕ್ತವಾಗಿದೆ ದೇವರ ಮಕ್ಕಳೇ. ಯಾರ್ಯಾರು ನಾನು ಪಾಪಿ ಸ್ವಾಮಿ ಅಂತ ನೀವು ಯಾರ್ಯಾರು ಅನ್ಕೊಂಡಿದ್ದೀರೋ, ನಿಮ್ಮ ಪಾಪ ನನ್ನ ಪಾಪ ಹೆಂಗ್ ಹೋಗುತ್ತೆ ಅಂತ ನೀವು ಅನ್ಕೊಳೋದಾದ್ರೆ ಇಲ್ಲಿ ದೇವರ ವಾಕ್ಯ ಹೇಳ್ತಾರೆ, ಆತನ ಮಗನಾದ ಯೇಸುವಿನ ರಕ್ತವು ಸಕಲ ಪಾಪವನ್ನು, ಅದು ಎಂತ ಘೋರವಾದ ಪಾಪವಾಗಿರಲಿ, ಈ ಪಾಪವನ್ನು ನನ್ನ ಯಾರು ಜನರು ನನ್ನ ಪಾಪವನ್ನು ಕ್ಷಮಿಸೋದಿಲ್ಲ, ಅಷ್ಟೊಂದು ಪಾಪ ನಾನು ಮಾಡಿದ್ದೀನಿ ಅನ್ಕೊಂಡಿರೋರ್ಗೆ ಇಲ್ಲಿ ದೇವರು ಹೇಳ್ತಾರೆ, ಅದು ಎಂತ ಪಾಪನೇ ಆಗಿರಲಿ ಯೇಸುವಿನ ರಕ್ತ ನಿಮ್ಮನ್ನು ಶುದ್ಧಿಪಡಿಸುತ್ತದೆ. ದೇವರ ಮಕ್ಕಳೇ, ಈ ವಾಕ್ಯವನ್ನು ಯಾರ್ಯಾರು ನೋಡ್ತೀರೋ, ಈ ವಾಕ್ಯವನ್ನು ಯಾರ್ಯಾರು ಕೇಳ್ತೀರೋ, ದೇವರ ಮಕ್ಕಳೇ, ನೀವೆಲ್ಲ ಪಾಪಿಗಳಾಗಿದ್ದೀರಿ, ನಾವೆಲ್ಲ ಪಾಪಿಗಳಾಗಿದ್ದೀರಿ. ನಮ್ಮಲ್ಲಿ ಯಾವುದು ಒಳ್ಳೆತನ ಇಲ್ಲ, ನಮ್ಮ ಚಿಂತೆ, ನಮ್ಮ ಆಲೋಚನೆಗಳು ಎಲ್ಲವೂ ಏನಾಗಿದೆ, ಪಾಪವಾಗಿದೆ. ಆದ್ರೆ ನಾವಿವತ್ತು ತೊಳೆದುಕೊಳ್ಳಬರೋದು ಯಾವ್ದ್ರಿಂದ ಅಂದ್ರೆ ಯೇಸುವಿನ ರಕ್ತದಿಂದ ಮಾತ್ರ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ದೇವರ ಮಕ್ಕಳೇ, ಈ ಚಿಕ್ಕ ಸಂದೇಶವನ್ನು ನೀವು ಕೇಳಿ ಯೇಸುವಿನ ರಕ್ತದಿಂದ ನಿಮ್ಮ ಪಾಪವನ್ನು ತೊಳೆದುಕೊಳ್ಬೇಕು ಅಂತ ಹೇಳಿ ನಾನು ಬೇಡ್ತಾ ಇದ್ದೀನಿ. Praise the Lord. Amen.